ಸೊ ಫ್ರೆಂಡ್ಸ್, AI photo ಯಾವ ಥರ ಜನ್ರೇಟ್ ಮಾಡಬೇಕು, ಪ್ರಾಂಪ್ಟ್ ಯಾವ ಥರ ಜನ್ರೇಟ್ ಮಾಡಬೇಕು ಎಲ್ಲ ಈ ಒಂದು ಸಿಂಗಲ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನೀವು ಒಂದು ನಿಮ್ಮ ಫೋಟೋಗೆ ಒಂದು AI photo ಮಾಡಿ ನೀವು ಪಬ್ಲಿಷ್ ಮಾಡಬಹುದು. ಓಕೆ, ಸೊ ಅದಕ್ಕೆ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ಹತ್ರ ಪ್ಲೇಸ್ಟೋರ್ ಇದ್ದರೆ ಪ್ಲೇಸ್ಟೋರಲ್ಲಿ ಹೋಗಿ. ಓಕೆ, ಸೊ ಪ್ಲೇಸ್ಟೋರಲ್ಲಿ ಹೋದ ತಕ್ಷಣ, ಓಕೆ, ಸೊ ನಾನು ಪ್ಲೇಸ್ಟೋರಲ್ಲಿ ಹೋಗ್ತೀನಿ. ಸೊ ಪ್ಲೇಸ್ಟೋರಲ್ಲಿ ಹೋಗಿ, ಓಕೆ, ಇಲ್ಲಿ ಸರ್ಚ್ ಅಂತ ಮಾಡಿ. ಓಕೆ, ಜೆಮಿನಿ, ಗೂಗಲ್ ಜೆಮಿನಿ ಅಂತ ಬರುತ್ತೆ. ಓಕೆ, ಸೊ ನಾನು ಜೆಮಿನಿ ಅಂತ ಸರ್ಚ್ ಮಾಡ್ತೀನಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಗೂಗಲ್ ಜೆಮಿನಿ ಅಂತ ಬರುತ್ತೆ. ಓಕೆ, ಸೊ ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ಇದೆ ಆಲ್ರೆಡಿ, ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡಿದ ತಕ್ಷಣ ಇಲ್ಲಿ ಒಂದು ನಿಮ್ಮ ಇಮೇಜ್ ಯಾವುದಾದ್ರೂ ಒಂದು, ಇಲ್ಲಿ ಪ್ಲಸ್ ಬಟನ್ ಐಕಾನ್ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಗ್ಯಾಲರಿಯಲ್ಲಿ ಯಾವುದಾದ್ರೂ ನಿಮ್ಮ ಇಮೇಜ್ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಸೊ ನನ್ನ ಹತ್ರ ಒಂದು ಪ್ರಾಂಪ್ಟ್ ಇದೆ. ಸೊ ಆ ಪ್ರಾಂಪ್ಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ಈ ಪ್ರಾಂಪ್ಟ್ನ ಕಾಪಿ ಮಾಡ್ಕೋಬಹುದು. ಸೊ ನಾನು ಆಲ್ರೆಡಿ ನನ್ನ ಹತ್ರ ಇದೆ, ಆಲ್ರೆಡಿ ಪೇಸ್ಟ್ ಮಾಡಿದ್ದೀನಿ. ಓಕೆ, ಸೊ ಆಮೇಲೆ ಏನು ಮಾಡಬೇಕಪ್ಪ ಅಂದರೆ, ನೀವು ಇಲ್ಲಿ ಸೆಂಡ್ ಬಟನ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಸ್ವಲ್ಪ ಜಸ್ಟ್ ಅ ಸೆಕೆಂಡ್ ಅಂತ ಕಾಣ್ತಿದೆಯಲ್ಲ, ಸ್ವಲ್ಪ ವೇಟ್ ಮಾಡಿ. ನಿಮ್ಮ ಫೋಟೋ ಒಂದು AI photo ಆಗಿ ಜನ್ರೇಟ್ ಆಗುತ್ತೆ. ಸೊ ಎಷ್ಟೊಂದು ಬ್ಯೂಟಿಫುಲ್ ಆಗಿ ಕಾಣುತ್ತೆ ನೋಡಿ. ಸ್ವಲ್ಪ ವೇಟ್ ಮಾಡೋಣ. ನೋಡಿ, ಇಮೇಜ್ ಆಲ್ರೆಡಿ ಬಂತು. ನೋಡಿ, ಯಾವ ಥರ ಇಮೇಜ್ ಬಂದಿದೆ, ಯಾವ ಥರ ಕಲರ್ಫುಲ್ ಆಗಿದೆ. ಸೊ ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಸೇವ್ ಮಾಡ್ಕೋಬಹುದು. ಓಕೆ, ಸೊ ಈ AI related ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡ್ತಾಯಿರಿ. Thank you very much.